ನಮಸ್ಕಾರ, ನಿಮ್ದ PRANJAL DESIGNER STUDIO ವರೆಗೆ ಸ್ವಾಗತಂ ಸುಸ್ವಾಗತಂ. ನೋಡ್ಕೋರಿ, ಇವತ್ತ ಈಗ ರನ್ನಿಂಗ್ ಸೀಸನ್ ಚಾಲು ಐತ್ರಿ. ಉಗಾದಿ ಮತ್ ಪಾಡ್ವೆ ಬಂದಿದ್ರಿ. ಪಾಡ್ವೆ ಮುಂದ್ ಮದ್ವಿ ಸೀಸನ್ ಫುಲ್ ಐತ್ರಿ. 2-3 ತಿಂಗಳ ಫುಲ್ ಸೀಸನ್ ಐತ್ರಿ. ಅದ್ರ ಸಂಬಂಧ ನಿಮ್ಗ ಒನ್ ಕಿನ್ ಒನ್ ಫ್ಯಾನ್ಸಿ ಐಟಮ್ ತೋರ್ಸಾಕತ್ತಾನ ನೋಡ್ಕೋರಿ. ಎಲ್ಲಾ ಐಟಮ್ ವರೆಗೆ COD option ಐತ್ರಿ. ಈ ರೀತಿಲೇ ನೋಡ್ಕೋರಿ, ಒನ್ ಕಿನ್ ಒನ್ ಐಟಮ್ ಫುಲ್ ಎಂಬ್ರಾಯ್ಡಿ ಐಟಮ್ ಐತ್ರಿ. ಒಂದ್ ಪೀಸ್ ಬೀಸ್ ತೋರಿಸ್ತೀನಿ, ಹಿಂಗ ನಿಮ್ಗ ಅರ್ಥ ಆಗೋದು. ಕ್ವಾಲಿಟಿ ತೋರ್ಸಿದ್ರೆ ಅಂದ್ರೆ ಬಾಯಾಗ ನೀರ್ ಬರ್ಬೇಕ್ರಿ, ಆ ಟೈಪ್ ವೆರೈಟಿ ಐತ್ರಿ ನೋಡ್ಕೋರಿ. ಕಚ್ಚಾ ಕಚ್ಚ ಐಟಮ್ ನೋಡ್ಕೋರಿ, ಫುಲ್ ವರ್ಕ್ ನೋಡ್ಕೋರಿ. ಈ ರೀತಿಲೆ ಜಬರ್ದಸ್ತ್ ಕಾನ್ಸೆಪ್ಟ್ ಐತ್ರಿ. ವರ್ಕ್ ನೋಡ್ಕೋರಿ, ಎಷ್ಟ್ ಮಸ್ತ್ ಸೂಪರ್ ಗ್ರಾಂಡ್ ವರ್ಕ್ ಐತ್ರಿ. ಸಿರೋಜ್ಗಿ ಇಷ್ಟೊನ್ ಐತ್ರಿ. ಮಧ್ಯಾಹ್ನ ನೋಡ್ಕೋರಿ, ಈ ಟೈಪ್ ವರ್ಕ್ ಐತ್ರಿ. ವರ್ಕ್ ಏಕ್ದಮ್ ಫುಲ್ ಫಿನಿಶಿಂಗ್ ಐತ್ರಿ. ಬ್ಯಾಕ್ ಸೈಡ್ ಬೇಕಾಗಿದ್ರೆ ನೋಡ್ಕೋರಿ, ಫಿನಿಶಿಂಗ್ ನೋಡ್ಕೋರಿ ವರ್ಕ್ದು. ಜಬರ್ದಸ್ತ್ ಕಾನ್ಸೆಪ್ಟ್, ಆಂಟಿಕ್ ಆಂಟಿಕ್ ಐಟಮ್ ಐತ್ರಿ. ಒನ್ ಕಿನ್ ಒನ್ ಐಟಮ್ ರೀ. ಈ ರೀತಿಲೇ ಇವತ್ತು ತೋರ್ಸಾಕತ್ತಾನ ವರ್ಕ್ ಐಟಮ್. ಆ ಟೈಪ್ ಐಟಮ್ ನೀವು ಇಟ್ಕೊಂತಾರ ಶೋರೂಮ್ ಹೊರಗೆ 100% ಡಬಲ್ ಮಾರ್ಜಿನ್ ಇರೋದು ರೀ. ನೆಕ್ಸ್ಟ್ ಐಟಮ್ ನೋಡ್ಕೋರಿ, ಫ್ಯಾಷನ್ ಕಮ್ ನೋಡ್ಕೋರಿ. ಈ ಐಟಮ್ ತೋರಿಸಿದ್ರೆ ಫ್ಯಾಷನ್ ಕಮ್ ಐಟಮ್ ಐತ್ರಿ ಫಸ್ಟ್ ಐಟಮ್. ಆಮೇಲೆ ನೆಕ್ಸ್ಟ್ ನಿಮ್ಗೆ ಇನ್ನೂ ಒಂದು ಐಟಮ್ ತೋರಿಸ್ತೀನಿ ರೀ. ಜಬರ್ದಸ್ತ್ ಒನ್ ಕಿನ್ ಒನ್ ಐಟಮ್ ಫ್ಯಾನ್ಸಿ ಫ್ಯಾನ್ಸಿ ನೋಡ್ಕೋರಿ. ವರ್ಕಿನ್ ಐಟಮ್ ಸೂಪರ್ ಕಾನ್ಸೆಪ್ಟ್, 100% ಡಬಲ್ ಮಾರ್ಜಿನ್ದು ಐಟಮ್ ಐತ್ರಿ. ಯೂನಿವರ್ಸಲ್ ನೋಡ್ಕೋರಿ, ಜಬರ್ದಸ್ತ್ ಕಾನ್ಸೆಪ್ಟ್. ಈ ವರ್ಕ್ ನೋಡ್ಕೋರಿ, ಫಸ್ಟ್ ತೋರಿಸಿದ್ರೆ ಆ ವರ್ಕ್ ಈ ವರ್ಕ್ ಹೊರಗೆ ಚೇಂಜಿಂಗ್ ಐತ್ರಿ, ಫುಲ್ ಚೇಂಜಿಂಗ್ ನೋಡ್ಕೋರಿ. ಜಬರ್ದಸ್ತ್ ಕಾನ್ಸೆಪ್ಟ್ ಐಟಮ್ ಐತ್ರಿ. ಫುಲ್ ವರ್ಕ್ ಇರೋದು ಸ್ಯಾರಿ ವರ್ಕ್ ನೋಡ್ಕೋರಿ. ಈ ಟೈಪ್ ಇಷ್ಟೊಂದು ಬರೋದು ಸಿರೋಜ್ಗಿದ್ದು ಲೈಟ್ ವೇಟ್ ಇರೋದು, ಹಚ್ಗಿ ವಜನ್ ಪನ್ ವಜ್ಜಿ ಪನ್ ಇರಂಗಿಲ್ಲ. ಸೂಪರ್ ಕಾನ್ಸೆಪ್ಟ್, ಪ್ರತಿ ಒಂದ್ ಐಟಮ್ ಹೊರಗ 6 ಪೀಸ್ ಸಿಗುದು ರೀ. ಕಂಪಲ್ಸರಿ 6 6 ಪೀಸ್ ಬರೋದು, ಹಚ್ ಬರಂಗಿಲ್ಲ. Light, dark, dusty, English colour ಯಾವ ಟೈಪ್ ಬೇಕಾಗಿದ್ರೆ ಆ ಟೈಪ್ ಕಲರ್ ರೇಂಜ್ ಸಿಗೋದು. ಕಾನ್ಸೆಪ್ಟ್ ಚೇಂಜ್ ಚೇಂಜ್ ಸಿಗೋದು, ಒನ್ ಕಿನ್ ಒನ್ ಐಟಮ್ ಸಿಗೋದು ನೋಡ್ಕೋರಿ. ಸೂಪರ್ ಕಾನ್ಸೆಪ್ಟ್ ನೋಡ್ಕೋರಿ, ಜಬರ್ದಸ್ತ್ ಐಟಮ್ ಐತ್ರಿ. ಮನೋರಮಾ ಜಬರ್ದಸ್ತ್ ಹಸಿರು ಹೆಂಗ್ ಐತ್ರಿ ಆ ಟೈಪ್ ಐಟಮ್ ಐತ್ರಿ. ಸೈಡ್ಗೆ ನೋಡ್ಕೋರಿ, ಕಟ್ ವರ್ಕ್ ಐತ್ರಿ. ಎಲ್ಲ ಲೈಟ್ ವೇಟ್ ವರ್ಕ್, ಎಲ್ಲ ಫ್ಯಾನ್ಸಿ ಐಟಮ್, ಒಂದ್ ಕಿನ್ ಒಂದ್ ಐಟಮ್ ಫ್ಯಾನ್ಸಿ. ಈ ಟೈಪ್ ನೋಡ್ಕೋರಿ, ಫುಲ್ ಬಾರ್ಡರ್ಗೆ ವರ್ಕ್ ಐತ್ರಿ, ಫುಲ್ ತುಂಬಿದ ಐತ್ರಿ ನೋಡ್ಕೋರಿ. ಇಲ್ಲ ಕಾಣ್ಸಾಕತ್ತಂದ್ರೆ ಫುಲ್ ವರ್ಕ್ ಇರೋದು, ಬುಟ್ಟಿ ಇರೋದು, ಫುಲ್ ಸ್ಯಾರಿ ವರ್ಕ್ ಬುಟ್ಟಿ. ಐಟಮ್ ಒಂದ್ ಕಿನ್ ಒಂದ್ ಐಟಮ್ ಐತ್ರಿ. ಈ ಟೈಪ್ ಐಟಮ್ ಎಲ್ಲ ಆನ್ಲೈನ್ ಟೇಸ್ಟ್ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಮೇಲೆ ಇವು ಚಾಲ್ತಿ ಐತ್ರಿ. ಈ ಟೈಪ್ ಐಟಮ್ ಐತೆ ಅಂದ್ರೆ ನಮ್ ಜನಾಗ 101% ಡಬಲ್ ಮಾರ್ಜಿನ್ ಸಿಗೋದು. ಈ ಕ್ವಾಲಿಟಿ ನೋಡ್ಕೋರಿ, ಡಬಲ್ ಕಲರ್ಸ್ ನೋಡ್ಕೋರಿ, ಸೂಪರ್ ಬಾಬಾ ಬಾಬಾ ನೋಡ್ಕೋರಿ. ಕ್ವಾಲಿಟಿ ಹೆಂಗ ಐತ್ರಿ ಆ ಟೈಪ್ ಕಲೆಕ್ಷನ್ ಪನ್ ಐತ್ರಿ ನೋಡ್ಕೋರಿ. ಸೂಪರ್ ಕಾನ್ಸೆಪ್ಟ್, ಒನ್ ಕಿನ್ ಒನ್ ಕಾನ್ಸೆಪ್ಟ್ ಇರೋದು. ಈ ರೀತಿಲಿ ಡಬಲ್ ಕಲರ್ಸ್ ಐತ್ರಿ ನೋಡ್ಕೋರಿ. ಫುಲ್ ವರ್ಕ್ ಇರೋದು ಸ್ಯಾರಿ ನೋಡ್ಕೋರಿ, ಕಲರ್ ಕಲರ್ದು ಬರೋದು ಈ ರೀತಿಲಿ ಸೂಪರ್ ಸೂಪರ್ ಐಟಮ್ ಇರೋದು ರೀ ನೋಡ್ಕೋರಿ. ಒನ್ ಕಿನ್ ಒನ್ ಎಷ್ಟ್ ಐಟಮ್ ಬೇಕಾಗಿದ್ರೆ ಅಷ್ಟ್ ಐಟಮ್ ಸಿಗುದು ನೋಡ್ಕೋರಿ. ಗುಡ್ ಫೀಲ್ ಕ್ವಾಲಿಟಿ ಹೆಸರು ಹೆಂಗ್ ಐತ್ರಿ ಆ ಟೈಪ್ ಕ್ವಾಲಿಟಿ ಐತ್ರಿ ನೋಡ್ಕೋರಿ. ವರ್ಕ್ ನೋಡ್ರಿ ಸೂಪರ್. ಒಂದ್ ಪೀಸ್ ಬಿಸ್ ತೋರಿಸ್ತೀನಿ ನೋಡ್ಕೋರಿ. ಮಂದಿಗೆ ಹೆಂಗ್ ಐತ್ರಿ ಒಂದ್ ಪೀಸ್ ಬೀಸ್ ತೋರ್ಸಿದ್ರೆ ಅಂದ್ರೆ ಫಟಾಫಟ್ ನಾಲ್ಕು ಪೀಸ್ ಬುಕಿಂಗ್ ಮಾಡ್ಬೇಕ್ರಿ ಮನುಷ್ಯ. ಆ ಟೈಪ್ ಐಟಮ್ ಐತ್ರಿ ನೋಡ್ಕೋರಿ. ಜಬರ್ದಸ್ತ್ ಕಾನ್ಸೆಪ್ಟ್, ವರ್ಕ್ ನೋಡ್ಕೋರಿ ಹೆಂಗೈತ್ರಿ. ಕ್ವಾಲಿಟಿ ಮಾತ್ರ ಗ್ಯಾರಂಟಿಡ್ ಐಟಮ್ ನೋಡ್ಕೋರಿ. ಸೂಪರ್ ಕಾನ್ಸೆಪ್ಟ್ ಐಟಮ್ ರೀ. ಒಂದ್ಕಿನ್ ಒಂದ್ ಐಟಮ್ ಸಿಗೋದು, ಎಷ್ಟು ಬೇಕ್ರೆ ಅಷ್ಟು ಐಟಮ್, ಕಲರ್ಸ್, ಡಿಸೈನ್ ಸಿಗೋದು. ನೆಕ್ಸ್ಟ್ ಐಟಮ್ ವೈಟ್ ಫ್ಲೋರಾ. ಈ ವೈಟ್ ಫ್ಲೋರಾ ವರೆಗೆ ಹೆಂಗ ಐತ್ರಿ, ಓನ್ಲಿ ಫಾರ್ ವೈಟ್ ವರೆಗೆ ಡಿಸೈನ್ ಬೇರೆ ಬೇರೆ ಚೇಂಜ್ ಚೇಂಜ್ ಸಿಗೋದು ರೀ. ಎಷ್ಟು ಡಿಸೈನ್ ಬೇಕ್ರೆ ಅಷ್ಟು ಡಿಸೈನ್ ಸಿಗೋದು. ಇವು ಪನ್ ಫುಲ್ ವರ್ಕ್ ಐತ್ರಿ ನೋಡ್ಕೋರಿ. ಜಬರ್ದಸ್ತ್ ಕಾನ್ಸೆಪ್ಟ್, ಜಾರ್ಜೆಟ್ ಮೇಲೆ ಐತ್ರಿ. ಒಂದ್ಕಿನ್ ಒಂದ್ ಕಾನ್ಸೆಪ್ಟ್. ವ್ಯೂವರ್ಸ್ ಮಂದಿಗೆ ಎಲ್ಲರಿಗೂ ಗೊತ್ತೈತ್ರಿ, ಹಗ್ಲೆಲ್ಲ ಹೇಳೋದು ಏನ್ ಗರ್ಜಿಲ್ಲ. ಪರ್ಟಿಕ್ಯುಲರ್ COD option ಐತ್ರಿ ಸೀರೆ ವರೆಗೆ ನೋಡ್ಕೋರಿ. ಯಾವುದು ಐಟಮ್ ತಗೊಂಡಾರಂದ್ರೆ 30% ಅಮೌಂಟ್ ಕಳ್ಸಿದ್ರೆ ನಾವು ಮಾಲ್ ಆಲ್ ಓವರ್ ಇಂಡಿಯಾಗ, ನಮ್ಮ ಕರ್ನಾಟಕ, ಆಂಧ್ರ, ತೆಲಂಗಾಣ, ತಮಿಳ್ನಾಡು ಎಲ್ಲ ಕಡೆ ಕಳಿಸ್ಕೊಡ್ತೀನಿ ರೀ. ಪ್ರಾಪರ್ ಜಗತ್ ನಮ್ದು ಸೌತ್ದು ಐತ್ರಿ ನೋಡ್ಕೋರಿ. ಕಾನ್ಸೆಪ್ಟ್ ನಿಮ್ಗೆ ಎಲ್ಲ ಸಿಗೋದು ಈ ರೀತಿಲೇ ನೋಡ್ಕೋರಿ. ಈ ಐಟಮ್ ಪನ್ ನೋಡ್ಕೋರಿ, ವರ್ಕ್ ಹೆಂಗ ಐತ್ರಿ, ಕ್ವಾಲಿಟಿ, ಕಲರ್ಸ್ ಪನ್ ನಿಮ್ಗೆ ಸಿಗುದು ಒಂದ್ಕಿನ್ ಒಂದ್ ಜಬರ್ದಸ್ತ್. ನಿಮ್ ಕೌಂಟರ್ ಮೇಲೆ ಒಂದ್ ಪೀಸ್ ಐತಿ ಅಂದ್ರೆ ಒಂದ್ ಪೀಸ್ ಸೇಲ್ ಆಗ್ಬೇಕ್ರಿ. ಕಸ್ಟಮರ್ ಹೇಳ್ಬೇಕ್ರಿ, ಇವು ಕಲರ್ ಬೇಕಾಗಿದ್ರೆ ಇವು ಕೊಟ್ಬಿಡ್ರಿ, ನಮ್ ಕಲರ್ದು ಏನ್ ಗರ್ಜಿ ಇಲ್ಲ. ಆ ಟೈಪ್ ಮಾತ್ರ ಪರ್ಟಿಕ್ಯುಲರ್ ಐಟಮ್ ವರೆಗೆ 6 ಪೀಸ್ ಸಿಗೋದು. ನೀವು ಯಾವುದು ಹಳ್ಳಿ ಇಲ್ಲೇ ಸಿಟಿ ಇಲ್ಲೇ ಕರ್ನಾಟಕಕ್ಕಿನ ಯಾವುದು ಮೂಲೆವರೆಗಿನ ಕಾಲ್ ಮಾಡಿದ್ರೆ ಅಂದ್ರೆ ನಿಮ್ಮ ಊರ್ ತಕ್ಕ ಮಾಲ್ ಬರೋದು ಜವಾಬ್ದಾರಿ ನಮ್ದೇ ಇರ್ತಾವ್ರೆ, ಏನ್ ಟೆನ್ಷನ್ ಇಲ್ಲ. ಡಬಲ್ ಕಲರ್ ಐತ್ರಿ ನೋಡ್ಕೋರಿ. ಶೇಡಿಂಗ್ ಕಲರ್ ಡಾರ್ಕ್ ಕಲರ್ ಐತ್ರಿ, ಮೇಲೆ ಲೈಟ್ ಕಲರ್ ಐತ್ರಿ ನೋಡ್ಕೋರಿ. ಐಟಮ್ ನೋಡ್ರಿ, ಸೂಪರ್ ಕಾನ್ಸೆಪ್ಟ್ ಇರೋದು. ಕಾನ್ಸೆಪ್ಟ್ ಹೊರಗೆ ಏನ್ ತೊಂದರೆ ಇಲ್ಲ. ಈ ಸೀರಿದು ಹೆಸರು ಐತ್ರಿ ಪುಷ್ಪ 2. ನೀವು ಯಾವ್ದು ಐಟಮ್ ನೋಡಕತ್ತಂದ್ರೆ ಆ ಐಟಮ್ ಸ್ಕ್ರೀನ್ ಶಾಟ್ ತಗೋರಿ. ಕ್ವಾಲಿಟಿದು ಯಾವ ರೇಟ್ ಐತ್ರಿ, ಎಷ್ಟು ಪೀಸ್ ಐತ್ರಿ, ವಿಡಿಯೋ ಕಾಲ್ ಮಾಡೋದು. ಈ ಸ್ಕ್ರೀನ್ ಮೇಲೆ ನಂಬರ್ ಐತ್ರಿ, ನಂಬರ್ಗೆ ನಿಮ್ಗೆ ಪೂರ್ತಿ ಡೀಟೇಲ್ ಕೊಡ್ತೀನಿ ರೀ ನೋಡ್ಕೋರಿ. ಈ ವಿಡಿಯೋವರೆಗೆ ಹಚ್ಚ ಐಟಮ್ ತೋರ್ಸಕ್ ಆಗಂಗಿಲ್ಲ. ಮಾತ್ರ ಈ ರೀತಿಲೇ ನಮ್ಮ ಕಡೆ ಐಟಮ್ ಮಿನಿಮಮ್ 100ಕ್ಕಿಂತ 200 ವೆರೈಟಿ ಐತ್ರಿ. ಮಾತ್ರ ವಿಡಿಯೋವರೆಗೆ ಹೆಂಗೆ ಐತ್ರಿ, ವಿಡಿಯೋ ಭಾಳ ದೊಡ್ಡ ಆಗ್ತಾರೆ, ಅದ್ರ ಸಂಬಂಧ 10-15 ಐಟಮ್ ಅಷ್ಟ ತೋರಿಸ್ತೀನಿ ರೀ ನೋಡ್ಕೋರಿ. ಕ್ವಾಲಿಟಿ ಹೆಂಗೈತ್ರಿ ಸೂಪರ್ ನೋಡ್ಕೋರಿ. ಪ್ಯೂರ್ ಜಾರ್ಜೆಟ್ ವರ್ಕ್ ಹೆಂಗೈತ್ರಿ ನೋಡ್ಕೋರಿ. ಧಗದ್ ಹೆಂಗೈತ್ರಿ ನೋಡ್ಕೋರಿ. ತೇಜಲ್ ಈ ಕ್ವಾಲಿಟಿದು ಹೆಸರು ಐತ್ರಿ ತೇಜಲ್. ಜಬರ್ದಸ್ತ್ ಐಟಮ್ ಐತ್ರಿ ನೋಡ್ಕೋರಿ. ಒಂದ್ಕಿನ್ ಒಂದ್ ಐಟಮ್ ಶೋರೂಮ್ ಟೇಸ್ಟ್ ಐತ್ರಿ ನೋಡ್ಕೋರಿ. ಈ ಟೈಪ್ ಕ್ವಾಲಿಟಿ ಐಟಮ್ ಇಟ್ಕೊಂಡಾರ ಅಂದ್ರೆ 100% ಡಬಲ್ ಮಾರ್ಜಿನ್ಲೇ ಸೇಲಿಂಗ್ ಮಾಡ್ಕೋರಿ. ನಿಮ್ಗೆ ಯಾರು ಏನ್ ಕೇಳಕ್ ಆಗಂಗಿಲ್ಲ, ಯಾರು ಕೇಳಂಗಿಲ್ಲ. ಯಾಕ ಈ ಟೈಪ್ ಫ್ಯಾನ್ಸಿ ಐಟಮ್ ಇಟ್ಕೊಂಡಾರ ಅಂದ್ರೆ ಮಾರ್ಜಿನ್ ಡಬಲ್ ಸಿಕ್ಕ ಕಾನ್ಸೆಪ್ಟ್ ಸಿಗೋದು ನೋಡ್ಕೋರಿ. ಈ ಟೈಪ್ ನೋಡ್ಕೋರಿ, ವೆರೈಟಿ ನೋಡ್ಕೋರಿ. ಬರೀ ನೀವು ವೆರೈಟಿ ನೋಡ್ಕೋರಿ ವ್ಯೂವರ್ಸ್ ಮಂದಿ. ಫುಲ್ ಬಾರ್ಡರ್ ಬರೋದು ನೋಡ್ಕೋರಿ, ಕಟ್ ವರ್ಕ್ ಇರೋದು. ಈ ಟೈಪ್ ಕೆಳಗ ದೊಡ್ಡ ದೊಡ್ಡ ಹೂವ ಇರೋದು, ಮೇಲೆ ಈ ಟೈಪ್ ಹೂವ ಇರೋದು ರೀ. ಫುಲ್ ಸಾರಿ ವರೆಗೆ ಈ ಟೈಪ್ ಇಷ್ಟೊಂದು ಇರೋದು ನೋಡ್ಕೋರಿ. ಕ್ವಾಲಿಟಿ ಏಕ್ದಮ್ ಸ್ಮೂತ್ ಇರೋದು, ಏಕ್ದಮ್ ಸಾಫ್ಟ್ ಕ್ವಾಲಿಟಿ. ಎಲ್ಲ ಶೋರೂಮ್ ಐಟಮ್ ಐತ್ರಿ. ಫೇಸ್ಬುಕ್, ಆನ್ಲೈನ್, ಇನ್ಸ್ಟಾಗ್ರಾಮ್ ಮೇಲೆ ಇವು ನಡ್ಸೋದು ಐಟಮ್ ರೀ. ಈ ರೀತಿಲೇ ಐಟಮ್ ಐತಿ ಅಂದ್ರೆ 100% ನಮ್ಮ ಬಿಸ್ನೆಸ್ ಗ್ರಿಪ್ ಕೊತ್ತಾರೆ. COD option ಐತ್ರಿ, ಅದ್ರಾಗ ಏನು ತೊಂದರೆ ಇಲ್ಲ. ನೀವು ಆರಾಮಾಗಿ ಮನಿ ಕೂತ್ ಆರ್ಡರ್ ಮಾಡ್ಬೋದು ನೋಡ್ಕೋರಿ.
ಐಟಮ್ ಎಷ್ಟು ಬೇಕ್ರ ಅಷ್ಟು ಐಟಮ್ ನಿಮ್ಗೆ ಸಿಗ್ತಾರೆ. ಬರೀ ವಿಡಿಯೋ ಕಾಲ್ ಮೇಲೆ ಕಾಲ್ ಮಾಡ್ಕೋರಿ. ಏನು ಮಾಹಿತಿ ಬೇಕಾಗಿದ್ರೆ, ಎಷ್ಟು ಬಿಸ್ನೆಸ್ ವರೆಗೆ ಅಮೌಂಟ್ ಹಾಕೋದು, ಎಷ್ಟು ಮಾಲ್ ಬೇಕಾಗಿದ್ರೆ ನಿಮ್ಗೆ ಎಲ್ಲ ಮಾಹಿತಿ ಕೊಡ್ತೀನಿ ರೀ. ಆ ಪ್ರಮಾಣಲೆ ಯಾವುದು ಐಟಮ್ ಫ್ಯಾನ್ಸಿ ಈ ರೀತಿಲೇ ನೋಡ್ಕೋರಿ. ಬಾರ್ಡರ್ ವರೆಗೆ ನೋಡ್ಕೋರಿ, ಈ ರೀತಿಲಿ ಡೈಮಂಡ್ ಐತ್ರಿ ನೋಡ್ಕೋರಿ. ಜಬರ್ದಸ್ತ್ ವರ್ಕ್ ನೋಡ್ಕೋರಿ, ಸೂಪರ್ ಕಾನ್ಸೆಪ್ಟ್. ಬಲ್ಲಿ ವರ್ಕ್ ಐತ್ರಿ, ಕರ್ನಾಟಕ ಹೊರಗೆ ಹೇಳ್ತಾರೆ ಬಲ್ಲಿ ವರ್ಕ್ ನೋಡ್ಕೋರಿ. ಫುಲ್ ವರ್ಕ್ ಇರೋದು ನೋಡ್ರಿ ಸೀರೆ ವರ್ಕ್, ಜಬರ್ದಸ್ತ್ ಕಾನ್ಸೆಪ್ಟ್. ಈ ರೀತಿಲೇ ಐಟಮ್ ತಗೋರಿ. 100% ನಮ್ಮ ಕರ್ನಾಟಕ ಹೊರಗೆ ದೊಡ್ಡ ದೊಡ್ಡ ಊರಾಗ ದೊಡ್ಡ ದೊಡ್ಡ ಶೋರೂಮ್ ಹೊರಗೆ ಈ ರೀತಿಲೇ ಮಾಲ್ ಸೆಲ್ಲಿಂಗ್ ಆಗ್ತಾರೆ. ಒಂದ್ ಕಿನ್ ಡಬಲ್ ಮೂರ್ ಪಟ್ಲೆ ಸೇಲ್ ಆಗೋದು ನೋಡ್ಕೋರಿ. ಈ ಟೈಪ್ ಫ್ಯಾನ್ಸಿ ಐಟಮ್ ಐತಿ ಅಂದ್ರೆ ಕಿರಾಣಿ ಅಂಗಡಿ ಹೊರಗ ಸಕ್ರಿ ಪುಟಾಣಿ ಹೆಂಗ್ ಇರ್ತಾರೆ ಆ ಕ್ವಾಲಿಟಿ ಇಟ್ಕೊಡೋದ್ರ ಮಾಲ್ ಹೊರಗೆ ಡೈಲಿ ವೇರ್ ಹೊರಗೆ ಅದ್ರಾಗ ಏನ್ ಫಾಯ್ದೆ ಇರಂಗಿಲ್ಲ ಜಾಸ್ತಿ. 5-10 ರೂಪಾಯಿ ಮೇಲೆ ಸೀರೆ ವ್ಯಾಪಾರ ಆಗ್ತಾರೆ ಮಾತ್ರ. ಈ ಟೈಪ್ ಫ್ಯಾನ್ಸಿ ಐಟಮ್ ಐತೆ ಅಂದ್ರೆ ಇದ್ರಾಗ 100% ಡಬಲ್ ಮಾರ್ಜಿನ್ ಸಿಗೋದು ರೀ ನೋಡ್ಕೋರಿ ವ್ಯೂವರ್ಸ್ ಮಂದಿ. ನೀವು ಯಾವ ಊರ್ಕಿನ್ ವಿಡಿಯೋ ನೋಡಾಕತ್ತಂದ್ರೆ ಆ ಊರ್ದು ಹೆಸರು ಹಾಕ್ರಿ. ನಿಮ್ಗೆ ಎಲ್ಲೇ ಮಾಲ್ ಬೇಕಾಗಿದ್ರೆ ಅಲ್ಲೇ ಕಳಿಸ್ಕೊಡ್ತೀನಿ ರೀ. ನಿಮ್ಮ ಮನಿ ತಕ ಮಾಲ್ ಬರೋದು ಜವಾಬ್ದಾರಿ ನಮ್ದೇ ಇರ್ತಾರೆ. COD option ಐತ್ರಿ, ನಿಮ್ಗೆ ಎಲ್ಲರಿಗೂ ಗೊತ್ತೈತ್ರಿ. ಸ್ಕ್ರೀನ್ ಮೇಲೆ ನಂಬರ್ ಐತ್ರಿ, ನಂಬರ್ಗೆ ಕಾಲ್ ಮಾಡ್ಕೊರಿ.